ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ದಲಿತ ಸಮುದಾಯದ ಮತಗಳು ನಿರ್ಣಾಯಕ ಪಾತ್ರ ವಹಿಸುತ್ತಾ, ಕೆಲವು ದಲಿತ ಸಮುದಾಯದ ಮುಖಂಡರು ರಕ್ಷಾರಾಮಯ್ಯಗೆ ಜೈ ಅಂದರೆ, ಕೆಲವೊಂದು ದಲಿತ ಸಮುದಾಯದ ದಲಿತ ಸಂಘಟನೆಯ ಮುಖಂಡರು ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಜೈ ಅಂತ ಇದ್ದಾರೆ. ಬನ್ನಿ, ನಮ್ಮ ಜೊತೆಯಲ್ಲಿ ಕೆಲವೊಂದು ದಲಿತ ಮುಖಂಡರಿದ್ದಾರೆ, ಅವರು ಏನು ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ, ನಮಸ್ಕಾರ.
ಸರ್, ಮೊಟ್ಟ ಮೊದಲನೇ ಬಾರಿ ಡಾಕ್ಟರ್ ಕೆ ಸುಧಾಕರ್ ಪರವಾಗಿ ನೀವು ಮತಯಾಚನೆ ಮಾಡುವಂಥ ಕೆಲಸ ಮಾಡ್ತಿದ್ದೀರಾ. ಈ ಭಾಗದಲ್ಲಿ ಯಾವ ರೀತಿ ಒಂದು ವಾತಾವರಣ ಇದೆ ಅಂತ?
ಸರ್, ಈ ಭಾಗದಲ್ಲಿ ಮೊದಲನೇದಾಗಿ ನಿಮಗೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಎಲ್ಲ ದಲಿತ ಮುಖಂಡರ ಪರವಾಗಿ ನಿಮಗೆಲ್ಲ ಧನ್ಯವಾದಗಳು. ಈಗ ಮುಖ್ಯವಾಗಿ ಹೇಳೋದೇನೆಂದರೆ, ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಬಹಳಷ್ಟು ಶೆಡ್ಯೂಲ್ ಕ್ಯಾಸ್ಟ್, SC ST ದಲಿತರ ನಾಯಕರು ಎಷ್ಟು ಜನ ಇದ್ದಾರೆ, ಬಹುಶಃ ಒಂದು 5ರಿಂದ 6 ಲಕ್ಷದವರೆಗೂ ಇದ್ದಾರೆ. ಅವರು ಬಹುತೇಕ ಎಲ್ಲ ಸುಧಾಕರ್ನ ಗೆಲ್ಲಿಸ್ಬೇಕಂತ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ.
ಸರ್, ನಮ್ಮ ಸಮುದಾಯದ ಒಂದು ನಾಯಕರಿಗೆ ಕೇಸುಗಳಾಕುವಂಥ ಕೆಲಸ ಡಾಕ್ಟರ್ ಕೆ ಸುಧಾಕರ್ ಮಾಡಿದ್ದಾರೆ. ಅದರಿಂದ ಅವರಿಗೆ ಬೆಂಬಲ ಕೊಡಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಕೆಲವೊಂದು ಸಮುದಾಯದ ಮುಖಂಡರು, ತಮ್ಮದೇ ಸಮುದಾಯದ ಮುಖಂಡರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅದ್ರ ಬಗ್ಗೆ ಅವ್ರೇನಾದರೂ FIR copy ತಗೊಂಡು ಬಂದರೆ ಸುಧಾಕರ್ ಹಾಕ್ಸಿದ್ದಾರೆ ಅಂತ ಅದನ್ನು ನಾವು ಒಪ್ಕೊಳ್ತೀವಿ. ಸುಮ್ಮನೆ ಸುಮ್ಮನೆ FIR ಹಾಕ್ಸಿದ್ದಾರೆ, FIR ಹಾಕ್ಸಿದ್ದಾರೆ ಅಂತ ಹೇಳಿದ್ರೆ ಅದನ್ನು ಯಾರು ನಂಬೋಕ್ಕಾಗಲ್ಲ. We are not in a position to reply to that invalid ಸ್ಟೇಟ್ಮೆಂಟ್ಗೆ.
Chikkaballapur Lok Sabha ಕ್ಷೇತ್ರದಲ್ಲಿ ವಿಶೇಷವಾಗಿ ಯಾಕೆ ಸಮುದಾಯದಲ್ಲಿ ಈ ರೀತಿ ಒಂದು ಗೊಂದಲ ಸೃಷ್ಟಿಯಾಗ್ತಿದೆ ಅಂತ?
ಸರ್, ಗೊಂದಲ ಏನೂ ಇಲ್ಲ. ಈಗ ಪ್ರತಿಯೊಂದು ಒಂದು ಸಮಾಜಕ್ಕೂ ಒಬ್ಬೊಬ್ಬರು ಫಾಲೋಯಿಂಗ್ ಲೀಡರ್ಸ್ ಇರ್ತಾರೆ. ಸೊ ಚಿಕ್ಕಬಳ್ಳಾಪುರದ ಜನತೆಗೆ ಏನಂದರೆ ಪ್ರೀತಿ, ಡಾಕ್ಟರ್ ಕೆ ಸುಧಾಕರ್ ಅವರು is a born in Chikkaballapur only. ಅವರು ಬೇಸಿಕಲಿ ಚಿಕ್ಕಬಳ್ಳಾಪುರ 2 ಸಲ 3 ಸಲ ಆಯ್ಕೆ ಆಗಿದ್ದಾರೆ, ಮಂತ್ರಿ ಆಗಿದ್ದಾರೆ, ಕೆಲಸ ಮಾಡಿದ್ದಾರೆ, ಮೆಡಿಕಲ್ ಕಾಲೇಜ್ ತಂದಿದ್ದಾರೆ, ನಮ್ಮ ಜಿಲ್ಲಾ ಆಡಳಿತ ಭವನ ತಂದಿದ್ದಾರೆ, ಲೈಬ್ರರಿ, ಕಲಾಭವನ, ರೋಡ್ಸ್ ಮಾಡಿದ್ದಾರೆ, ಪ್ರತಿಯೊಂದು ವಾರ್ಡ್ನಲ್ಲಿ ಕುಡಿಯೋಕ್ಕೆ ನೀರು ಕೊಟ್ಟಿದ್ದಾರೆ, ಮಕ್ಕಳಿಗೆ ಎಜುಕೇಷನ್ ಮಾಡಿದ್ದಾರೆ, ಬಸ್ ಸ್ಟ್ಯಾಂಡ್ ಮಾಡಿದ್ದಾರೆ. ಇದೆಲ್ಲ ಮಾಡಿದರೆ ದಿನ ಡೆವಲಪ್ಮೆಂಟ್ ಮಾಡಿದ್ದಾರೆ ಇಲ್ಲ ಸರ್? ಮತ್ತು ನಂದಿ ಬೆಟ್ಟಕ್ಕೆ ಸುಮಾರು ವಯಸ್ಸಾದವರು ಹೋಗೋಕ್ಕಾಗಲ್ಲ, ಇವಾಗ ರೋಪ್ ವೇಗೂ ಶಾಂಕ್ಷನ್ ಮಾಡಿದ್ದಾರೆ. ಮತ್ತು ನಮ್ಮ ಬೆಂಗಳೂರಿಂದ ಚಿಕ್ಕಬಳ್ಳಾಪುರಕ್ಕೆ BTS ಹಾಕ್ಸಿದ್ದಾರೆ. ಇದನ್ನೆಲ್ಲನೂ ಡೆವಲಪ್ಮೆಂಟ್ ಅಂತ ಇನ್ನೇನಂತಾರೆ, ಒಬ್ಬ ಜನಪ್ರತಿನಿಧಿಯಾಗಿ ಮಾಡ್ತಕ್ಕಂಥ ಎಲ್ಲ ಕೆಲಸಗಳು ಅವ್ರು ಮಾಡಿದ್ದಾರೆ. ಇನ್ನು ಇವ್ರು ಏನಾದರೂ MP ಆದರೆ ಯಾವುದಾದ್ರೂ ಒಂದು ಒಳ್ಳೆ ದೊಡ್ಡ ಫ್ಯಾಕ್ಟ್ರಿ ತಗೊಂಡು ಬಂದರೆ ನಿಜವಾಗ್ಲೂ ಒಂದು 20,000, 30,000, 50,000 ಜನ ಈ ಆಟೋಮೆಟಿಕ್ಕಾಗಿ ಎಂಪ್ಲಾಯ್ಮೆಂಟ್ ಆಟೋಮೆಟಿಕ್ಕಾಗಿ ಸಿಗುತ್ತೆ. ಇವಾಗ ನಮ್ಮ ಮನೆಯಲ್ಲಿ ಒಬ್ಬರಿಗೆ ನನಗೆ ಕೆಲಸ ಸಿಕ್ಕಿದ್ರೆ ಒಂದು 50,000 ರೂಪಾಯಿ ಸಂಬಳ ಬಂದರೆ ನನ್ನ ಎಕನಾಮಿಕಲ್ ಪೊಸಿಷನ್ನು ಮೇಲೆ ಹೋಗುತ್ತೆ, ಬಡತನ ಹೋಗುತ್ತೆ, ಆಮೇಲೆ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಸಿಗುತ್ತೆ, ವಿದ್ಯಾರ್ಹತೆ ಈಗ ಮೆಡಿಕಲ್ ಕಾಲೇಜು ಚಿಕ್ಕಬಳ್ಳಾಪುರದಲ್ಲಿ ಜಿಲ್ಲೆಯಲ್ಲಿ ಒಳ್ಳೊಳ್ಳೆ ಎಜುಕೇಷನ್ಸ್ ಇನ್ಸ್ಟಿಟ್ಯೂಷನ್ಸ್ ಇದೆ. ಎಲ್ಲರೂ ಇವಾಗ ಚಿಕ್ಕಬಳ್ಳಾಪುರದಲ್ಲಿ ಮೊದಲು ಇವರು ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ಮಂತ್ರಿ ಆಗಿದ್ದಾಗ ನಂಬರ್ 1 ಪೊಸಿಷನ್ ಇತ್ತು, 7th ಆಗಲಿ, SSLC ಆಗಲಿ, PUC ಆಗಲಿ, ಡಿಗ್ರಿ ಆಗಲಿ. ಇವಾಗ ಬರ್ತಾ ಬರ್ತಾ ಡೌನ್ ಆಗ್ತಾ ಇದೆ ಪರ್ಫಾರ್ಮೆನ್ಸು. ಅದರಿಂದ is the best candidate ಅಂತ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ತೀರ್ಮಾನ ಮಾಡಿದ್ದಾರೆ. ಇವರು ಪಾಪ ಹಿಂದೆ ಒಂದು ಸಲ ಸೋತಿದ್ದಾರೆ, ಗೆಲ್ಲಲಿ ಬಿಡಿ ಅನ್ನೋದು ಎಲ್ಲ ಕಮ್ಯುನಿಟಿಗಳಲ್ಲಿ ಡಿಸೈಡ್ ಮಾಡಿದ್ದಾರೆ, ಇನ್ಕ್ಲೂಡಿಂಗ್ ಮುಸ್ಲಿಮ್ಸು.
ನರೇಂದ್ರ ಮೋದಿ ಅವರು ನಮಗೆ ಉಚಿತ ಉಜ್ವಲ ಯೋಜನೆಯಲ್ಲಿ ಸುಮಾರು ಒಂದು 20,000 ಕನೆಕ್ಷನ್ಸ್ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಕೊಟ್ಟಿದ್ದೀವಿ. 20,000 ಕನೆಕ್ಷನ್ಸ್ ಫ್ರೀಯಾಗಿ ಹೆಣ್ಮಕ್ಳ ಹೆಸರಲ್ಲಿ ಈ ಥರ ಕೊಟ್ಟಿರೋದ್ರಿಂದ ಆದ್ರೆ ಬರಲಿ ಬಿಡ್ರಿ, ಇವಾಗ ಸುಧಾಕರ್ ಬಂದರೆ ಏನು ತಪ್ಪೇನಿದೆ, ಯಾಕೆ ಆಗಬಾರ್ದು ಅವರು? ಇವಾಗ ಅವ್ರು ನಮ್ಮ ಅಪೋಸಿಷನ್ ಪಾರ್ಟಿ, we are ಅವ್ರದ್ದು ಕಾಂಗ್ರೆಸ್ಸು, ನಮ್ಮದು JDS, BJP, both are not same ಅಂತ ನಿನ್ನೆನೇ ಹೇಳಿದ್ದೀನಿ ನಾನು. ಅವ್ರ ಡ್ಯೂಟಿ ಅವ್ರದ್ದು, ನಮ್ಮದು ನಮ್ಮ ಡ್ಯೂಟಿ ನಮ್ಮದು. ಅವ್ರು ಆಗಬಾರ್ದು ಅನ್ನೋದು ಅವರು ಅಬ್ನಾರ್ಮಲ್ ಸ್ಟೇಟ್ಮೆಂಟ್. ಅದು ಕಾಂಗ್ರೆಸ್ನವ್ರು ಏನು ಹೇಳ್ತಾರೆ, ಅವ್ರು ಆಗಲೇಬಾರ್ದು, ಯಾಕೆ ಆಗಬಾರ್ದು ಅನ್ನೋದು ಕಾಮನ್ ಮ್ಯಾನ್ ಕ್ವಶನ್ ಮಾಡ್ತಾನೆ. ಈ ದೇಶದಲ್ಲಿ ಕಂಟ್ರಿ ಮುಂದೆ ಬರಬೇಕಂದ್ರೆ ಕಾಮನ್ ಮ್ಯಾನ್ ಕರಪ್ಷನ್ ಕಡಿಮೆ ಆಗಬೇಕಾದ್ರೆ ಮೊದಲು ಕಾಮನ್ ಮ್ಯಾನ್ ಚೇಂಜ್ ಆಗಬೇಕು. ಅದು ಇವಾಗ ಸುಧಾಕರ್ ಗೆಲ್ಲೋದಕ್ಕೆ ಅದು ಅನುಕೂಲ ಆಗಿದೆ.
ಸರ್, ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ವಿಶೇಷವಾಗಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ದಲಿತ ಸಮುದಾಯದವರು ಯಾಕೆ ಮತ ಕೊಡುತ್ತೆ?
ಸರ್, ಇವತ್ತು ದಲಿತ ಸಮುದಾಯ ಯಾಕೆ ಮತ ಕೊಡಬೇಕಂದ್ರೆ ಡಾಕ್ಟರ್ ಕೆ ಸುಧಾಕರ್ ಅವರು ಈಗ ಅವರು ಶಾಸಕರಾದ ತಕ್ಷಣನೇ ಇವತ್ತು ಸರ್ಕಾರದಿಂದ ಕಾಲೋನಿಗಳಲ್ಲಿ SC ST ಕಾಲೋನಿಗಳಲ್ಲಿ CC ರಸ್ತೆ, ಚರಂಡಿಗಳು, ಮತ್ತು ಏನು ಇವತ್ತು ದೇವಸ್ಥಾನಗಳಿರ್ಬೋದು, ಅಂಬೇಡ್ಕರ್ ಭವನ, ಮತ್ತು ಜಗಜೀವನ್ ರಾಮ್ ಭವನ, ಮತ್ತು ಸ್ತ್ರೀಶಕ್ತಿ ಗುಂಪುಗಳು ಸುಮಾರು 5,000 ಗುಂಪುಗಳು ಬರೀ SC ಕಾಲೋನಿಗಳಲ್ಲಿ ಮಾಡಿ ಇವತ್ತು ಹೆಣ್ಮಕ್ಳಿಗೆ ಒಂದು ಇದು ಕೊಟ್ಟಿದ್ದಾರೆ, ಅವರಿಗೆ ಬದುಕೋದಕ್ಕೆ ಆರ್ಥಿಕವಾಗಿ ಪ್ರಬಲರಾಗಿ ಕೊಟ್ಟಿದ್ದಾರೆ. ಮತ್ತು ಇವತ್ತು ಏನು ಸಂಘಟನೆಗಳಿದ್ದಾರೆ, ಸಂಘಟನೆ ಲೀಡರ್ಗಳು ಇವತ್ತು ಅವರಿಗೆ ವೆಹಿಕಲ್ ಇರ್ಬೋದು, ಮತ್ತು ಬೋರ್ವೆಲ್ ಇರ್ಬೋದು, ಎಲ್ಲ ಹಾಕ್ಕೊಟ್ಟಿದ್ದಾರೆ, ಆಯ್ತಲ್ವ. ಮತ್ತು ಅವರು ನಮಗೆ ಆ ಥರ ಏನು ನಮ್ಮ ಅವರಿಂದ ನಮಗೇನು ಅನ್ಯಾಯ ಆಗಿದೆ ಅಂತ ನಮಗಂತೂ ಗೊತ್ತಾಗಿಲ್ಲ. ಆದ್ದರಿಂದ ಕೆಲವು ಯಾಕಂದರೆ ಈಗ ಒಂದು ಇದರಲ್ಲಿದ್ದಾಗ ಕೆಲವರು ವಿರುದ್ಧನೂ ಮಾಡ್ತಾರೆ, ಕೆಲವರು ಪರವಾಗಿ ಇರ್ತಾರೆ. ಅವರು ಅವ್ರ ಇಷ್ಟಾನುಸಾರ ಅವ್ರು ಮಾಡ್ಕೊತಾರೆ, ನಮ್ಮದೇನು ಅಭ್ಯಂತರ ಇಲ್ಲ. ಇವತ್ತು ಎಕ್ಸಾಂಪಲ್ಲು, ಇವತ್ತು ಆತನು ಒಬ್ಬ ಮಿನಿಸ್ಟ್ರು, ಸ್ಟೇಟ್ ಮಿನಿಸ್ಟ್ರ್ ಆಗಿದ್ದಾನೆ. ಸೆಂಟ್ರಲ್ಗೆ ಹೋಗಿ ನಿತಿನ್ ಗಡ್ಕರಿ ಒಬ್ಬ ಹೆದ್ದಾರಿ ಮಿನಿಸ್ಟ್ರ್ ಹತ್ರ 499 ಕೋಟಿ ಒಂದೇ ಸಲ ರಿಲೀಸ್ ಮಾಡಿಸ್ಕೊಂಡ್ಬಂದು ಇವತ್ತು ಈ ರೋಡ್ ಆಗ್ತಾಯಿದೆ, 234 ರೋಡ್ NH. ಯಾವನಿಗೂ ಅದು ಆ ತಾಕತ್ತಿರಲಿಲ್ಲ, MPಗಳಿಗಾಗಲಿಲ್ಲ, ಸೆಂಟ್ರಲ್ ಮಿನಿಸ್ಟ್ರಿಗೂ ಆಗಲಿಲ್ಲ. ಒಬ್ಬ ಸ್ಟೇಟ್ ಮಿನಿಸ್ಟ್ರ್ ಹೋಗಿ ಆ ಕೆಲಸ ಮಾಡ್ಕೊಂಡು ಬಂದಿದ್ದಾನಂದರೆ ಮುಂದೆ ಏನಾದರೂ ಡೆಲ್ಲಿಗೆ ಹೋದರೆ ವಿಶೇಷವಾಗಿ ಇವತ್ತು SC ST funds ಇದೆ ಅಲ್ವಾ, ಸೆಂಟ್ರಲಲ್ಲಿ ಒಳ್ಳೆ ದುಡ್ಡಿದೆ, 90% ಸಬ್ಸಿಡಿಗಳಿದೆ, ಆಯ್ತಲ್ವ. ಅದರಿಂದ ಇವತ್ತು ಇಷ್ಟು ಮಾಡಿದ್ದಾರೆ. ನಾಳೆ ಇನ್ನು ನಮ್ಮ ದಲಿತ ಸಮುದಾಯಕ್ಕೆ ಆತನ ಆ ಲೆವೆಲ್ಗೆ ಹೋದಾಗ ಆತನ ಹೇಳ್ತಾನೆ ಎಲ್ಲ ಕಡೆ, ನಾನು ಆ ಜನರ ಮಧ್ಯೆ ಬದುಕಿದ್ದೀನಿ, ಕಾಲೋನಿಯಲ್ಲಿ ನನ್ನ ಮನೆ ಇದೆ, ನಾನು ಆ ಜನರ ಮಧ್ಯೆ ನಾನು ಬೆಳೆದಿದ್ದೀನಿ, ನನಗೆ ಕಾಳಜಿ ಇದೆ. ಯಾಕಂದರೆ ಎಕ್ಸಾಂಪಲ್ ಇವತ್ತು ವರ್ಗೀಕರಣ ವಿಚಾರದಲ್ಲಿ ಕಮಿಟಿ ಮಾಡಿದ್ರು. ಕಮಿಟಿ ಮಾಡಿದಾಗ ವಿಶೇಷವಾಗಿ ಆತನಿಗೆ ಆದ್ಯತೆ ಕೊಟ್ಟರು, ಒಂದು ಕಮಿಟಿಯಲ್ಲಿ ಮೆಂಬರ್ ಮಾಡಿದ್ರು. ಆತನು ಇಲ್ಲಿ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದಿದ್ದರಿಂದ ಈ ಸಮಾಜದ ಬಗ್ಗೆ ಆತನಿಗೆ ಅರಿವಿತ್ತು. ಅರಿವಿದ್ದಿದ್ದರಿಂದ ಒತ್ತಡ ತಂದು ಆ ಕಮಿಟಿಯಲ್ಲಿ ಇಲ್ಲ ಇವತ್ತು ಆ ಜನಾಂಗಕ್ಕೆ ಅನ್ಯಾಯ ಆಗಿದೆ, ವರ್ಗೀಕರಣ ಮಾಡಿದ್ರೆ ಸಾಮಾಜಿಕ ನ್ಯಾಯ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೋರಾಟ ಮಾಡಿ ಇವತ್ತು ಆ ಸಮಾಜನ ಒಂದು ಕಡೆ ಅವರು ಎಲ್ಲೋ ಒಂದು ಕಡೆ ಗುರ್ತು ಮಾಡಿದ್ದಾರೆ. ಅದರಿಂದ ಇವತ್ತು ಆ ಸಮಾಜ ಎಲ್ಲ ಅವ್ರ ಹಿಂದ್ಗಡೆ ಇದೆ, ಇಲ್ಲ ಅಂತ ಹೇಳಿಲ್ಲ.
ಇವತ್ತು ನೋಡಿ, ಇವತ್ತು ಹಿಂದೂ ರಾಷ್ಟ್ರ ಅಂತ ಬೇರೆಯವ್ರು ಹೇಳಿದ್ದಾರೆ. ಹೇಳಿರೋರಿಗೆ ಇವತ್ತು ನಾನು ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತವ್ರಿಗೆ ಇವತ್ತು ಅವ್ರು ಟಿಕೆಟ್ ಕೊಡಲಿಲ್ಲ, ಮಿನಿಸ್ಟ್ರಿಂದ ಕಿತ್ತಾಕಿದ್ದಾರೆ. ಇವತ್ತು CT Ravi ಇರ್ಬೋದು, ಈಶ್ವರಪ್ಪ ಇರ್ಬೋದು, ಇವ್ರನ್ನ ಕಾರ್ನರ್ ಮಾಡಿದ್ದಾರೆ, ಬೀದಿಯಲ್ಲಿ ನಿಲ್ಲಿಸಿದ್ದಾರೆ. ಅವರು ಸುಮ್ಮನೆ ಇರಲ್ಲ. ಬಟ್ ಅವ್ರೇನಂದರೆ ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ತಾರೆ, ನೇರವಾಗಿ ಡೈರೆಕ್ಟಾಗಿ. ರಾಜಕೀಯದಲ್ಲಿ ನಿಮಗೂ ಗೊತ್ತಿದೆ, ನೇರವಾಗಿ ಯಾರನ್ನು ಮಾಡೋಕ್ಕಾಗಲ್ಲ, ಮಾಡಿದ್ದಾರೆ. ಈಗ ಅವ್ರಿಗೆ ಏನು ಪನಿಷ್ಮೆಂಟ್ ಆಗಿದೆ ಈಗಾಗಲೇ ಆಗಿದೆ, ಆಯ್ತಲ್ವಾ? ಧರ್ಮ ಇದಲ್ಲ. ಇವತ್ತು ನಮ್ಮ ಕಾಂಗ್ರೆಸ್ನವರು ಇಷ್ಟು ದಿನ ಏನು ಹೇಳ್ತಾ ಇದ್ರು ಅಂದರೆ, ಏನು ಸಂವಿಧಾನ ಬದಲಾವಣೆ ಮಾಡಿಬಿಡ್ತಾರೆ, ರಿಸರ್ವೇಷನ್ ಕಿತ್ತಾಕ್ತಾರೆ ಅಂತ ಹೇಳ್ತಾಯಿದ್ರು ಎಲ್ಲ ವಿರೋಧ ಪಕ್ಷದವರು. ಅದನ್ನು ಕಾಲೋನಿಗಳಲ್ಲಿ ಮಿಸ್ಗೈಡ್ ಮಾಡ್ತಾಯಿದ್ರು. ಅದಕ್ಕೆ ಮೋದಿಯವರು ನಿನ್ನೆ ಒಂದೇ ಒಂದು ಇದರಲ್ಲಿ ಹೇಳಿದ್ದಾರೆ, ಮತ್ತೆ ಅಂಬೇಡ್ಕರ್ ಹುಟ್ಟು ಬಂದರೂ ಸಂವಿಧಾನ ಯಾರು ಟಚ್ ಮಾಡೋಕ್ಕಾಗಲ್ಲ, ನಾವು ಸಂವಿಧಾನದ ಅಡಿಯಲ್ಲೇ ನಾವು ಕೆಲಸ ಮಾಡ್ತಿದ್ದೀವಿ ಅಂತ ಹೇಳ್ತಾರೆ ಅಲ್ವಾ? ಈಗ ಗ್ಯಾರಂಟಿಗಳದ್ದು ಮಿಸ್ಗೈಡ್ ಮಾಡ್ತಾಯಿದ್ರು ಹಳ್ಳಿಗಳಲ್ಲಿ. ಆ ಗ್ಯಾರಂಟಿಗಳ ಪರವಾಗಿ ಇವತ್ತು ದಲಿತ ನಾಯಕರಿಗೆ ಮನವರಿಕೆ ಮಾಡ್ಕೊಳ್ತಾ ಲೆವೆಲ್ಗೆ ಕಾಲೋನಿಗಳಲ್ಲಿರೋಂಥ ಜನ ಬಂದುಬಿಟ್ಟಿದ್ದಾರೆ ಅಲ್ವಾ? ಇರೋಣ, ಯಾಕೆ ಬಂದಿದ್ದಾರೆ ಅಂದರೆ ಅದು 11,000 ಕೋಟಿ ಹಣವನ್ನು ಇವತ್ತು ಅವರು ಗ್ಯಾರಂಟಿಗಳಿಗೆ ಉಪಯೋಗಿಸ್ಕೊಳ್ತಾ ಇದ್ದಾರೆ. ನಾವೇ ಸಿಕ್ಬೇಕಾ ಈಗ? ಹಂಗಾದ್ರೆ ನೀವು 11,000 ಕೋಟಿ ತಗೊಳಂಗಿದ್ರೆ ನಾವು ಡೆವಲಪ್ ಆಗೋದು ಹೆಂಗೆ? ನಮ್ಮ ಮನೆಗಳು ಹೆಂಗೆ? ನಮ್ಮ ಬೋರ್ವೆಲ್ ಹೆಂಗೆ? ನಮ್ಗೆ CC ರಸ್ತೆಗಳಲ್ಲಿ ನಮ್ಮ ಡೆವಲಪ್ ಎಲ್ಲಿರುತ್ತೆ? ನೀವು ಡೆವಲಪ್ ಮಾಡ್ದೇನೆ ಆ ದುಡ್ಡನ್ನ ಎತ್ಕೊಂಡೋಗಿ ಬೇರೆ ಜನಾಂಗಕ್ಕೆಲ್ಲ ನಮ್ಮ ದುಡ್ಡನ್ನ ಹಂಚ್ತೀರಲ್ಲ, ಯಾಕೆ ರೀ ಮಾಡ್ತೀರಾ? ನಮ್ಮ ದುಡ್ಡನ್ನ ಬಿಟ್ಟು ನೀವು ಬೇರೆ ಜನರಲ್ಲಿ ಅಮೌಂಟ್ ತೆಗಿ ಮಾಡಿ ನೋಡೋಣ, ತಾಕತ್ತಿದ್ರೆ ನಿಮಗೆ ಮಾಡ್ಕೊಳ್ಳಿ. ಅದಕ್ಕೆ ನಮ್ಮನ್ನು ಎಲ್ಲಿ ಉಪಯೋಗಿಸ್ಕೊಳ್ತಾರೆ ಅಂದರೆ ಆವತ್ತಿನ ದಿನ ಆ ಓಟ್ಗೋಸ್ಕರ ಉಪಯೋಗಿಸ್ಕೊಂಡು ನಮ್ಮನ್ನು ಮೊದಲಿಂದ ಹಾಳು ಮಾಡ್ಕೊಂಡು ಬಂದಿದ್ದಾರೆ. ಈಗ ನಾವು ಹಾಳಾಗೋದು ಬೇಡ, ನಮ್ಮ ಪರವಾಗಿ ಕೆಲಸ ಮಾಡೋಂಥ ವ್ಯಕ್ತಿ ನಮ್ಗೆ ಸಿಕ್ಕಿದ್ದಾನೆ, 10 ವರ್ಷದಿಂದ ಮಾಡ್ತಾ ಇದ್ದಾನೆ, ಮುಂದೆ ಮಾಡ್ತಾನೆ ಅನ್ನೋ ನಂಬಿಕೆ ಇದೆ. ಅದರಿಂದ ನಾವು ಅವ್ರ ಪರವಾಗಿ ಇವತ್ತು ನಮ್ಮ ದಲಿತರಲ್ಲಿ ಮನವರಿಕೆ ಮಾಡಿ ನೆಕ್ಸ್ಟ್ ನಾವು ಅದನ್ನಿಲ್ಲ ಅಂದ್ರೆ ನಾವು ಅಡ್ಡ ಹಾಕಿ ನಿಮ್ಗೆ ಕೆಲಸ ಮಾಡಿಸ್ತೀವಿ ಹಾಕ್ರಿ ಅಂತ ಹೇಳ್ಬಿಟ್ಟು ನಾವು ಇವತ್ತು ಕೆಲಸ ಮಾಡಿಸ್ತಾ ಇದ್ದೀವಿ.
ಸರ್, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಗೆಲ್ಲುವಂಥ ವಿಶ್ವಾಸ ಇದೆ?
ಸರ್, ಖಂಡಿತವಾಗೂ ಸುಮಾರು ಒಂದು 2 ಲಕ್ಷ ಮತದಿಂದ ಅಂತರದಿಂದ ಗೆಲ್ತಾರೆ. ಯಾಕಂದರೆ ಅವರ ಅಭಿವೃದ್ಧಿ ಈಗಾಗಲೇ ಜನಕ್ಕೆ ಗೊತ್ತಾಗಿದೆ. ಈಗ ಇರತಕ್ಕಂಥ ಸರ್ಕಾರ ಇರ್ಬೋದು, ಶಾಸಕರು ಇರ್ಬೋದು, ಮಂತ್ರಿಗಳಿರ್ಬೋದು, ಚಿಕ್ಕಬಳ್ಳಾಪುರಕ್ಕೆ ಕೊಡುಗೆ ಶೂನ್ಯ. ಆದರೆ ನಮ್ಮ ಡಾಕ್ಟರ್ ಸುಧಾಕರ್ ಸಾಹೇಬರು ಮಾಡಿರ್ತಕ್ಕಂಥ ಕೆಲಸಗಳು ಜಾಸ್ತಿ ಇದೆ. ಯಾಕಂದರೆ ಇಡೀ ಜೀವನವೇ ಅವರ ಮೆಡಿಕಲ್ ಕಾಲೇಜಿಗೆ ಮುಡುಪಾಗಿಟ್ಟರು. ಮೆಡಿಕಲ್ ಕಾಲೇಜ್ ತರೋದ್ರಲ್ಲಿ ಅವರು ಒಂದು ಜಯಗಳಿಸಿ ಇದು ಮಾಡಿದ್ರು. ಆದರೆ ಆ ಮೆಡಿಕಲ್ ಕಾಲೇಜು ಇಡೀ ಕ್ಷೇತ್ರದ ಜನತೆಗೆ, ಬಡಬಗ್ಗರಿಗೆ, ದೀನದಲಿತರಿಗೆ ಮೆಡಿಕಲ್ ಕಾಲೇಜು. ಆದರೆ ಇಲ್ಲಿರ್ತಕ್ಕಂಥ ಅಭ್ಯರ್ಥಿ MS Ramaiah medical college ಅಂತ ಮಾಡಿಸ್ಕೊಂಡಿದ್ದಾರೆ. ಆದರೆ ಇಲ್ಲಿ ಜನಕ್ಕೆ ಮೆಡಿಕಲ್ ಕಾಲೇಜು, ದೀನ ದಲಿತರಿಗೆ ಮೆಡಿಕಲ್ ಕಾಲೇಜು. ಆದ್ದರಿಂದ ಬಡಬಗ್ಗರಿಗೆ ಮೆಡಿಕಲ್ ಕಾಲೇಜು ಇರಬೇಕಂತ ಅವರು ಆ ದಿನ ರಾಜೀನಾಮೆ ಕೊಟ್ಟು ಮೆಡಿಕಲ್ ಕಾಲೇಜನ್ನು ತಂದು ಕೊಟ್ಟಿದ್ದಾರೆ. ಆದ್ದರಿಂದ ಅಭಿವೃದ್ಧಿ ವಿಚಾರದಲ್ಲಿ ಡಾಕ್ಟರ್ ಸುಧಾಕರ್ ಅಂದರೆ ಅಭಿವೃದ್ಧಿ. ಚಿಕ್ಕಬಳ್ಳಾಪುರ ಏನಾದರೂ ಅಭಿವೃದ್ಧಿ ಇಲ್ಲ, ಇಡೀ 8 ಕ್ಷೇತ್ರ ಅಭಿವೃದ್ಧಿ ಆಗಬೇಕಂದ್ರೆ ಡಾಕ್ಟರ್ ಸುಧಾಕರ್ ಗೆಲ್ಲಬೇಕು. ಅದರಿಂದ ಗೆಲ್ಲೋದಂತೂ ಶತಸಿದ್ಧ, ಇದು ಡೌಟೇ ಬೇಡ. ಅಣ್ಣ ಹೇಳ್ದಂಗೆ ಡೌಟೇ ಬೇಡ.
ಇದಿಷ್ಟು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಬೆಂಬಲಿಗರ ದಲಿತ ಮುಖಂಡರ ಮಾತಾಗಿತ್ತು. Manjunatha PB, News 27 Kannada, Chikkaballapur.